ಒಂದೇ ತಟ್ಟೆಲ್ ಅನ್ನ ತಿಂದು ಮೂರ್ತ ಇಡ್ತಾರೋ.
ಬೀದಿ ಹೆಣ ಆಗೋಯ್ತೀಯ, ಹೊಡೆದಾಕ್ ಬಿಡ್ತಾರೋ.
ಸ್ನೇಹಿತರೆ ನಮಸ್ತೆ, ನೀವು ನೋಡ್ತಾ ಇದ್ದೀರಾ news12kannada. ನಾನು ಭಾಸ್ಕರ್ ತೋಟಗೆರೆ. ಹದಿನೈದು ವರ್ಷದ ಕ್ರೈಮ್ ಪತ್ರಿಕೋದ್ಯಮದಲ್ಲಿ ಇಂತಹ ಘಟನೆಗಳನ್ನು ನಾವು ಸಾಕಷ್ಟು ನೋಡ್ಬಿಟ್ಟಿದ್ವಿ. ಶ್ರೀರಾಮ್ಪುರದ ಕಿಟ್ಟಿ ಆಗಿರ್ಬೋದು, ಅಥವಾ ಅಷ್ಟೇ ಯಾಕೆ ಕೊತ್ವಾಲ್ ಆಗಿರ್ಬೋದು, ಜೈರಾಜ್ ಆಗಿರ್ಬೋದು, ಇಂತಹ ಘಟಾನುಘಟಿ ರೌಡಿಗಳು ಯು ಹೆಂಗೆ ಅಂತ್ಯ ಆಗ ಆಗುತ್ತೆ ಅವರ ಜೀವನದ ಬದುಕಿನ ಅವರ ರೌಡಿಸಮ್ನ ಅಧ್ಯಾಯದ ಪುಟಗಳು ಹೆಂಗೆ ರಕ್ತಸಿಕ್ತವಾಗಿ ಹತ್ಯೆ ಆಗ್ತಾರೆ, ಎಂಡಾಗ್ತಾರೆ, ಅವರ ಲೈಫ್ ಹಿಸ್ಟ್ರಿ ನೋಡೋದಾದರೆ ನಿಜಕ್ಕೂ ಯಾರೊಬ್ಬರು ಕೂಡ ಅವರ ಇತಿಹಾಸವನ್ನು ಕೆದಕು ನೋಡಿದ್ರೆ ತಲೆ ಹಾಕು ಮಲಗೋದಿಲ್ಲ ಗುರು ಈ ರೌಡಿಸಮ್ ಕಡೆ. ನಿಜವಾಗ್ಲೂ ಸೀರಿಯಸ್ಲಿ ಈ ರೌಡಿ ಹಳೆ ರೌಡಿಗಳು ಹೆಂಗೆ ಸತ್ರು ಅನ್ನೋದನ್ನು ಒಮ್ಮೆ ಒಂದೇ ಒಂದು ಸಲ ಒಂದು ಸಲ ಈ ಬೆಕ್ಕಿನ ಗಂಡು ರಾಜೇಂದ್ರ ಆಗಿರ್ಬೋದು, ಸೊ ಸಾಕಷ್ಟು ಜನ ಬರ್ತಾರೆ ಹೇಳ್ತಾ ಹೋದರೆ ಇವರೆಲ್ಲ ಹೆಂಗೆ ಸತ್ರು, ಮಚ್ಚಿಡಿದು ಅದೇ ಮಚ್ಚಿನಿಂದ ಹತ್ಯೆ ಆಗಿರುವಂಥ ಈ ರೌಡಿಗಳ ಇತಿಹಾಸ ನೋಡಿದ್ ನೋಡ್ಬಿಟ್ರೆ ಇವತ್ತಿನ ಈ ಗಾಂಜಾ ರೌಡಿಸಮ್ ಹುಡುಗರು ಇದಾರಲ್ಲ, ಅವ್ರು ಯಾರೂ ಕೂಡ ನಿಜವಾಗ್ಲೂ ಈ ಕಡೆ ತಲೆ ಹಾಕು ಮಲಗೋದಿಲ್ಲ. ಅವತ್ತಿನ ಹಂಗೆ ನೋಡೋದಾದರೆ ಅವತ್ತಿನ ರೌಡಿಗಳಿಗೆ ಒಂದಷ್ಟು ದಯೆ, ಕರುಣೆ, ದಾಕ್ಷಿಣ್ಯ ಇತ್ತು ಅಂತ ಅನ್ಸುತ್ತೆ. ಇವತ್ತಿನ ರೌಡಿಗಳಿದಾರಲ್ಲ ನಿಜವಾಗ್ಲೂ ಈಗಷ್ಟೇ ಮೀಸೆ ಚಿಗುರ್ತಾ ಇರೋ ಹುಡುಗರುಗಳು ಹೆಂಗೆ ಬರ್ತಾರೆ ಅಂದರೆ ಎಣ್ಣೆ ಗಿಣ್ಣೆ ಎಲ್ಲ ಏನಿಲ್ಲ, ಸೀದಾ ಗಾಂಜಾ. ಸೊ ಹೊಡಿತಾ ಇರೋದು ಹೋಗ್ತಾ ಇರೋದೇನೆ, ಅವ್ರಿಗೆ ಯಾವುದಕ್ಕೂ ತಲೆ ಕೆಡಿಸ್ಕೊಳ್ಳೋದಿಲ್ಲ. ಅಂಥ ಹುಚ್ಚಾಟ, ಆ ಒಂದು ಗಾಂಜಾದ ಅಮಲು ಮತ್ತು ಇವತ್ತಿನ ಕೆಟ್ಟ ರೌಡಿಸಮ್ನ ಮನಸ್ಥಿತಿ ಇರುವಂಥದ್ದು. ಇದೇ ರೀತಿ ಹತ್ಯೆಗೆ ಒಳಗಾಗಿರುವಂಥ ನೇಪಾಳಿ ಮಂಜ ನಿನ್ನೆ ಯುಗಾದಿಯ ಹಬ್ಬ ಇರುತ್ತೆ, ಒಬ್ಬಟ್ಟು ತಿಂದು ಹುಡುಗರ ಜೊತೆ ಪಾರ್ಟಿ ಮಾಡ್ತಾ ಇರ್ತಾನೆ, ಎಣ್ಣೆ ಪಾರ್ಟಿ ಮಾಡ್ತಾ ಇರ್ತಾನೆ ನೇಪಾಳಿ ಮಂಜ. ನಿಜಕ್ಕೂ ಕೂಡ ಯಾವ ರೇಂಜ್ಗೆ ಆತನ ಆಗಿರ್ಬೋದು, ಆತ ಆಗಿರ್ಬೋದು, ಆತನ ಹುಡುಗರು ಆಗಿರ್ಬೋದು, ಕನಸು ಮನಸ್ಸಿನಲ್ಲೂ ಈ ರೀತಿ ನೇಪಾಳಿ ಮಂಜನ ಹತ್ಯೆ ಆಗುತ್ತೆ ಅಂತ ಯಾರೊಬ್ಬರು ಕೂಡ ಊಹಿಸಿರೋದಿಲ್ಲ. ಯಾಕಂದರೆ ನೇಪಾಳಿ ಮಂಜ ಅಂದರೆ ಯಾರೋ ಬಚ್ಚ ಬ ಬಚ್ಚ ಹುಡುಗ ಅಲ್ಲ, ನಿನ್ನೆ ಮೊನ್ನೆ ರೌಡಿಸಮ್ಗೆ ಬಂದಂತನಲ್ಲ. ಆನೇಕಲ್ ಭಾಗದಲ್ಲಿ ಆತನೇ ಆನೆ ನಡೆದಿದ್ದೇ ಹಾದಿ ಅನ್ನುವಂತೆ ನೇಪಾಳಿ ಮಂಜ ಎಲ್ಲೇ ನಡೆದರೂ ಕೂಡ, ಎಲ್ಲೇ ಕೈ ಇಟ್ಟರು ಕೂಡ ಯಾರೊಬ್ಬರು ಕೂಡ ತುಟಿಕ್ ಪಿಟಿಕ್ ಅಂತ ಇರಲ್ಲ. ಯಾರೊಬ್ಬರು ಕೂಡ ಅಲ್ಲಿ ನಿಲ್ಲೋ ಆತನ ಮುಂದೆ ನೇಪಾಳಿ ಮಂಜನನ್ನು ಎದುರಾಕೊಂಡು ನಿಲ್ಲೋದಕ್ಕಾಗ್ತಾ ಇರಲ್ಲ. ಅಂಥ ನೇಪಾಳಿ ಮಂಜ ಹೆಂಗೆ ಹತ್ಯೆ ಆಗ್ತಾನೆ ಅಂದರೆ ನಿಜಕ್ಕೂ ಎಲ್ರಿಗೂ ಕೂಡ ಆಶ್ಚರ್ಯ ಅನಿಸುತ್ತೆ. ಒಡೆದಂಥ ಒಂದೇ ಏಟಿಗೆ ಆತ ಸ್ಪಾಟಲ್ಲೇ ಕುಸಿದು ಬೀಳ್ತಾನೆ, ಭೀಕರವಾಗಿ ಹತ್ಯೆ ಆಗ್ತಾನೆ. ನೆತ್ತರು ನೆಲದಲ್ಲೆಲ್ಲ ಇಟ್ಟಾಡಿ ಹೋಗಿರುತ್ತೆ. ಎಲ್ಲೂ ಕೂಡ ಒಂದು ಇಂಚು ಕೂಡ ಆತನನ್ನು ಆಸ್ಪತ್ರೆಗೆ ತೆಗೆದುಕೊಂಡು ಹೋಗಿ ಬದುಕಿಸ್ಬೋದು ಅನ್ನೋದಕ್ಕೆ ಅವಕಾಶನೇ ಕೊಟ್ಟಿರಲಿಲ್ಲ ಎದುರಾಳಿ ತಂಡದವರು. ಅಂತಹ ಪಳಗಿದ ಪಾತಿಕೆಗಳು ಬೀಸಿದಂಥ ಆ ಮಚ್ಚಿನ ಏಟಿಗೆ ನೇಪಾಳಿ ಮಂಜ ನಿನ್ನೆ ಸೊ ಹತ್ಯೆಗೀಡಾಗಿರುವಂಥದ್ದು. ಎಲ್ಲಿ ನಡೆದಿದೆ ಇದು, ಈ ಘಟನೆ ಎಲ್ಲಿ ನಡೀತು, ಎಲ್ಲಿ ಪಾರ್ಟಿ ಮಾಡಿದ್ರು ಅಂತ ನೋಡೋದಾದರೆ ಬೆಂಗಳೂರಿನ ಹೊರವಲಯದ ಹೆಬ್ಬಗೋಡಿಯ ಗೊಲ್ಲಳ್ಳಿ ಮುಖ್ಯ ರಸ್ತೆಯಲ್ಲಿ. ಸೊ ಅಲ್ಲೊಂದು ಕಡೆ ಪಾರ್ಟಿ ಮಾಡ್ತಾ ಇರ್ತಾರೆ ಒಂದು ಐದು ಜನ, ನಾಲ್ಕೈದು ಜನ ಹುಡುಗರ ಜೊತೆ. ಸೊ ನೇಪಾಳಿ ಮಂಜ ಎಣ್ಣೆ ಪಾರ್ಟಿ ಮಾಡ್ತಾ ಇರ್ತಾನೆ. ಎಣ್ಣೆ ಪಾರ್ಟಿ ಇನ್ನೂ ಶುರು ಆಗಿರೋದಿಲ್ಲ. ಅಲ್ಲಿನ ಪ್ರತ್ಯಕ್ಷದರ್ಶಿ ಆತನ ಏನು ಸಹ ಸಹಪಾಠಿ ಹೇಳಿರುವಂತೆ, ಆತನ ಹುಡುಗ ಹೇಳಿರುವಂತೆ ಇನ್ನೂ ಎಣ್ಣೆ ಪಾರ್ಟಿ ಆಗೋ ಆಗಿರೋದಿಲ್ಲ. ಸೊ ಅವಾಗಷ್ಟೇ ಶುರುವಾಗ್ತಾ, ಇನ್ನೇನು ಶುರು ಆಗಬೇಕು ಅನ್ನೋ ಹೊತ್ತಿಗೆ ಟೂ ವೀಲರಲ್ಲಿ ಎರಡು ಟೂ ವೀಲರ್ನಲ್ಲಿ ಗಾಡಿ ಬರುತ್ತೆ. ಒಂದು ಟೂ ವೀಲರ್ನಲ್ಲಿ ಒಬ್ಬ ತ್ರಿಬಲ್ಸ್ ಬರ್ತಾನೆ, ಇನ್ನೊಬ್ಬ ಡಬಲ್ಸ್ನಲ್ಲಿ ಬರ್ತಾನೆ. ಸೊ ಅಲ್ಲಿ ಬಂದಂಥ ಒಬ್ಬ ಕೇಳ್ತಾನೆ ನೇಪಾಳಿ ಮಂಜನನ್ನ, ನೇಪಾಳಿ ಮಂಜನೇ ಕೇಳ್ತಾನೆ, ಏನೋ ಜಾಗ ಊಟ ಆಯಿತಾ ಅಂತೇಳಿ. ಸೊ ಇದನ್ನು ಸ್ವತಃ ಅವಳು ಅವರ ಹುಡುಗನೇ ಹೇಳ್ಕೊಂಡಿರುವಂಥದ್ದು. ಏನೋ ಜಾಗ ಊಟ ಆಯಿತಾ ಅಂದರೆ ಅಲ್ಲಿ ನೇಪಾಳಿ ಮಂಜನಿಗೆ ಗೊತ್ತಿರೋಂಥ ಹುಡುಗರೇ ಆಗಿದ್ರು ಅಲ್ಲಿ. ಸೊ ಇನ್ನೂ ನೇಪಾಳಿ ಮಂಜನಿಗಿಂತ ಇನ್ನೂ ಏಳಿಸೋ ಹುಡುಗರು, ಚಿಕ್ಕ ಚಿಕ್ಕ ಹುಡುಗರು. ಸೊ ನಿನ್ನೆ ರಾತ್ರಿ ಬೀಸಿರುವಂಥ ಮಚ್ಚಿನ ಹೇಟಿಗೆ ನೇಪಾಳಿ ಮಂಜ ಸ್ಪಾಟಲ್ಲೇ ಡೆತ್ ಆಗಿರುವಂಥದ್ದು. ನಿಜಕ್ಕೂ ಆಶ್ಚರ್ಯ ಆಗುತ್ತೆ, ನಿಮ್ಗೆ ಆಶ್ಚರ್ಯ ಆಗುತ್ತೆ, ಬಟ್ ನಮಗೆಲ್ಲ ಆಶ್ಚರ್ಯ ಆಗೋದಿಲ್ಲ. ಯಾಕಂದರೆ ಇಂತಹ ಘಟನೆಗಳು, ಇಂತಹ ರೌಡಿಗಳಿದಾರಲ್ಲ, ನಾನು ದೊಡ್ಡ ಪಂಟ್ರು. ಈಗ ಇನ್ನೊಂದು ಇಂಪಾರ್ಟೆಂಟ್ ಹೇಳಲೇಬೇಕು, ಕಳೆದ ತಿಂಗಳಷ್ಟೇ ರೌಡಿಗಳ ಪೆರೇಡ್ ನಡೆದ ನಡೆಯುತ್ತೆ. ಆ ರೌಡಿ ಪೆರೇಡ್ನಲ್ಲೂ ಕೂಡ ಪೊಲೀಸ್ನವರು, ಎಸ್ ಪಿ ಅವರು ವಾರ್ನ್ ಮಾಡ್ತಾರೆ, ಇದೆಲ್ಲ ಬಿಟ್ಬಿಟ್ಟು ನೇ ಜೀವನ ಮಾಡೋ, ನೆಟ್ಟಿಗೆ ಜೀವನ ಮಾಡೋದನ್ನು ಕಲ್ತ್ಕೊಳ್ಳೋ ಅಂತೇಳಿ ನೇಪಾಳಿ ಮಂಜನಿಗೆ ವಾರ್ನ್ ಮಾಡ್ತಾರೆ, ಬುದ್ಧಿ ಮಾತು ಕೂಡ ಹೇಳ್ತಾರೆ. ನೇಪಾಳಿ ಮಂಜನ ಮೇಲೆ ಹದಿನೈದಕ್ಕೂ ಹೆಚ್ಚು ಈತ ಅಯ್ಯೋ ಸತ್ತೋಗ್ಬಿಟ್ನಲ್ಲ ಅಂತೇಳಿ ಕಣ್ಣೀರಿಡೋ ಅಂಥ ಮನುಷ್ಯನೂ ಅಲ್ಲ, ಮನುಷ್ಯತ್ವ ಇಲ್ಲದೆ ಇರುವಂಥ ರೌಡಿ ಅಂತ ಹೇಳ್ಬೋದು. ಯಾವುದೇ ರೌಡಿಗಳನ್ನ ತಗೊಳ್ಳಿ ನೀವು, ಕೊತ್ವಾಲ್ ರಾಮಚಂದ್ರ, ಜೈರಾಜು, ಶ್ರೀರಾಮ್ಪುರದ ಗಿಟ್ಟಿ, ಎಕ್ಸೆಟ್ರಾ ಎಕ್ಸೆಟ್ರಾ, ಯಾವ ರೌಡಿನಾದರೂ ತಗೊಳ್ಳಿ, ಅವ್ರು ಮಾಡಿರುವಂಥ ಅಷ್ಟು ಹತ್ಯೆಗಳನ್ನ ನೋಡಿದ್ರೆ ನಿಜಕ್ಕೂ ಇವರಿಗೆ ಮನುಷ್ಯತ್ವ ಇಲ್ಲದೆ ಇರೋಂಥ ವ್ಯಕ್ತಿಗಳು ಇವರು. ಮನುಷ್ಯರಾಗೋದಕ್ಕೂ ಮನುಷ್ಯರು ಅನ್ಸ್ಕೊಳ್ಳೋದಕ್ಕೂ ನಾಲಾಯಕ್ ಇವರು ಅಂತಲೇ ಹೇಳ್ಬೋದು. ಅಂಥ ಹತ್ಯೆಗಳನ್ನ ಮಾಡಿರ್ತಾರೆ, ಅಂಥ ಬೀಭತ್ಸ ಕೃತ್ಯಗಳನ್ನ ಮಾಡಿರ್ತಾರೆ, ಅಂತಹ ಮಚ್ಚಿ ಹಿಡಿದು ಮಾಡಿದಂಥ ಮಚ್ಚಿ ಹಿಡಿದು ಏನು ರೌಡಿಸಮ್ಗೆ ಎಂಟ್ರಿ ಆದ್ನಲ್ಲ ಈ ನೇಪಾಳಿ ಮಂಜು, ಅದೇ ಮಚ್ಚಿನಿಂದಲೇ ಎಂಟ್ರಿ ಏನು ಅಂತ್ಯ ಆಗಿರುವಂಥದ್ದು. ನಿಜಕ್ಕೂ ಅಯ್ಯೋ ಅಂತ ಮರುಗುವಂಥ ವ್ಯಕ್ತಿ ಏನಲ್ಲ. ಹದಿನೈದಕ್ಕೂ ಹೆಚ್ಚು ಪ್ರಕರಣಗಳಲ್ಲಿ ಭಾಗಿಯಾಗಿರ್ತಾನೆ. ಅಷ್ಟೇ ಅಲ್ಲದೆ ಗೂಂಡಾ ಆ್ಯಕ್ಟ್ ಅಡಿ ಈತನನ್ನು ಗಡೀಪಾರು ಕೂಡ ಮಾಡಲಾಗಿರುತ್ತೆ, ಪೊಲೀಸರು ಗಡೀಪಾರು ಕೂಡ ಮಾಡಲಾಗಿರುತ್ತೆ. ಗಡೀಪಾರು ಆದರೂ ಕೂಡ ಈತನಿಗೆ ಬುದ್ಧಿ ಬಂದಿರೋದಿಲ್ಲ. ಮತ್ತೆ ಅದೇ ಯಥಾವತ್ತು, ಅದೇ ರೌಡಿ ಶೀಟ್ರು, ಸಮಾಜದಲ್ಲಿ ನೆಟ್ಟಿಗೆ ಬದುಕೋಣ ಅನ್ನುವಂಥ ಒಂದು ಸಣ್ಣ ಆಲೋಚನೆ ಕೂಡ ನೇಪಾಳಿ ಮಂಜನಿಗೆ ಇರೋದಿಲ್ಲ. ಸೊ ಇದು ಅಂತ್ಯ ಹೆಂಗಾಯಿತು ಅಂದರೆ, ಮಚ್ಚಿಡಿದು ಯಾರೇ ರೌಡಿಸಮ್ಗೆ ಎಂಟ್ರಿ ಆದರೂ ಕೂಡ ಇದೊಂದು ನೆಕ್ಸ್ಟ್ ಸಣ್ಣ ಉದಾಹರಣೆ, ನೇಪಾಳಿ ಮಂಜನ ಥರನೇ ಯಾರೇ ನೀವು ಮಚ್ಚಿಡಿದು ಎಂಟ್ರಿ ಆದರೂ ಕೂಡ ರೌಡಿಸಮ್ಗೆ ಗುರು ಹಂಡ್ರೆಡ್ ಪರ್ಸೆಂಟ್ ಇವತ್ತಲ್ಲ ನಾಳೆ ಅದೇ ಮಚ್ಚಿಂದಲೇ ಅಂತ್ಯ ಆಗ್ತೀರಾ. ಅಥವಾ ಪಿಸ್ತೂಲ್ ಹಿಡ್ಕೊಂಡು ಎಂಟ್ರಿ ಆಗಿ ಅದೇ ಪಿಸ್ತೂಲಿಂದಲೇ ನೀವು ಅಂತ್ಯ ಆಗ್ತೀರಾ. ನಿಜಕ್ಕೂ ಕೂಡ ಇಂತಹ ಘಟನೆಗಳು ನಡಿಬಾರ್ದು. ಬೆಂಗಳೂರಿನಲ್ಲಿ ಆಗಿರುವಂಥ ಈ ಒಂದು ಕ್ರೈಮ್ಗೆ ಇಡೀ ಬೆಂಗಳೂರಿನ ಜನ ಬೆಚ್ಚಿ ಬಿದ್ದಿರುವಂಥದ್ದು. ಅದರಲ್ಲೂ ಎಸ್ಪೆಷಲಿ ಪೊಲೀಸರು ಕೂಡ ಈ ಒಂದು ಕೃತ್ಯದಿಂದಾಗಿ, ಅಂದರೆ ಈ ರೀತಿ ಕ್ರೈಮ್ಗಳು ನಡಿಬಾರ್ದು ಅಂತೇಳಿ ಎಷ್ಟೇ ಅವಾಯ್ಡ್ ಮಾಡಿದ್ರು ಕೂಡ, ಅವರು ಅವಿರತವಾಗಿ ಶ್ರಮಿಸಿದ್ರು ಕೂಡ ಇಂಥವರಿಂದ ಕ್ರೈಮ್ಗಳು ನಡೀತಾನೆ ಬರ್ತಾ ಇರುವಂಥದ್ದು. ಸೊ ಈ ಕುರಿತು ಎಸ್ ಪಿ ಅವರು, ಎಸ್ ಪಿ ಬಾಬಾ ಅವರು ಸೊ ಏನು ಪ್ರತಿಕ್ರಿಯೆ ಕೊಟ್ಟಿದ್ದಾರೆ ನೋಡ್ಕೊಂಬನ್ನಿ.
ಸಂಜೆ ಹೆಬ್ಬಗೋಡಿ ಪೊಲೀಸ್ ಸ್ಟೇಷನ್ ಲಿಮಿಟ್ಸಲ್ಲಿ ಆಗಿರುವಂಥ ಒಂದು ಈ ಜಾಗದಲ್ಲಿ ಒಂದು ಒನ್ not three case ಆಗಿದ್ದಿದೆ. ಅಂದರೆ ಮರ್ಡರ್ ಕೇಸ್ ರಿಪೋರ್ಟ್ ಆಗಿದ್ದು, ಡಿಸೀಸ್ಡ್ ಒಬ್ಬ Hebbagodi police station rowdy sheeter Nepali Manja ಅಂತ. ಅವರು ಹಿಂದೆ ಒಂದು ಎರಡು ಮರ್ಡರು ಮತ್ತು ಹರ್ಟ್ ಕೇಸಸಲ್ಲಿ ಭಾಗಿಯಾಗಿರ್ತಾರೆ. ಆ ಪ್ರಕಾರ ಇಲ್ಲಿ ಅವ್ರ ಮೇಲೆ ರೌಡಿ ಶೀಟ್ ಓಪನ್ ಆಗಿತ್ತು. ಆಮೇಲೆ ಕಳೆದ ಎಲೆಕ್ಷನ್ ಟೈಮಲ್ಲಿ ಎಕ್ಸ್ಟರ್ಮೆಂಟು ಕೂಡ ಆಗಿದ್ದಿದೆ. ಆ ಪ್ರಕಾರ ಅವರು ಭಾಳ ದಿವಸದಿಂದ ಈ ಕುಣಿಗಲ್ ಏರಿಯಾದಲ್ಲಿ ಅಲ್ಲೇ ವಾಸ ಮತ್ತು ಅವ್ರ ಕುಟುಂಬ ಕೂಡ ಅಲ್ಲೇ ಇರುತ್ತೆ. ಈ ದಿವಸ ಯುಗಾದಿ ಪ್ರಯುಕ್ತ ಅವ್ರ ಫ್ರೆಂಡ್ಸು ಎಲ್ಲರೂ ಕೂಡ ಇಲ್ಲಿ ಒಂದು ಕರೆಸಿರ್ಬೇಕು. ಇವತ್ತು ಬಂದಿದ್ದಾರೆ, ಬಂದು ಮಧ್ಯಾಹ್ನದಿಂದ ಏನು ಪಾರ್ಟಿ ಗೀಟಿ ಮಾಡಿರಬೇಕು. ಆದರೆ ಇವತ್ತು ಸಾಯಂಕಾಲ ಇವತ್ತು ಸಾಯಂಕಾಲ ಇಲ್ಲಿ ಈ ಏರಿಯಾದಲ್ಲಿ ಬಂದುಬಿಟ್ಟು ಡ್ರಿಂಕ್ ಪಾರ್ಟಿ ಮಾಡೋಕ್ಕಂತ ಬಂದಿದ್ದಾರೆ. ಇದರೆಲ್ಲ ಪ್ರಿಪ್ರೇಷನ್ ಕಾಣ್ತಾ ಇದೆ. ಆವಾಗ ಬಂದಾಗ ಒಂದು ಮೂರಿಂದ ನಾಲ್ಕು ಜನ ಬಂದುಬಿಟ್ಟು ಮರಣ.
ಟಿವಿ ಟ್ವೆಲ್ವ್ ಕನ್ನಡ, ಇದು ಕನ್ನಡಿಗರ ಧ್ವನಿ.